ಕಮ್ಲಿ ಕಮ್ಲಿ ಕಮ್ಲಿ.
ಓ ತಮ್ಮಪ್ಪ, ಒಳಿಕೆ ಇದಕ್ಕಿಲ್ಲ ನಿಂತ್ಕೊಂಡ್ರಿ.
ಅವ್ವ, ಒಂಚೂರು ಫೋನ್ ಮಾಡ್ಕೊಡಿ ಪದ್ಮನ್ಗೆ.
ಯಾಕಪ್ಪ?
ಅಲ್ಲಕನ್ ಮಗ, ಮುಂಡೆಗೆ ಏನಾರು ಮಾನ ಮರುವುದಿದ್ದದು ಇಲ್ವೋ ಹೇಳು. ಹಾಂ, ದರ್ದ್ರ ಮುಂಡೆ ನೆನೆ ಹಬ್ಬನೂ ಆಗದೆ ಬರ್ಬೇಕಂತ ಕರ್ದಿ ಅಲ್ಲೇ ಕೂತಾಳಲ್ ಮಗ. ಫೋನ್ ಮಾಡಿದ್ರೆ ಎಸೋ ದಿನ ಎತ್ತುತ್ತಿಲ್ಲ, ಅವಳು ಎತ್ತುತ್ತಿಲ್ಲ. ಅದಕ್ಕೆ ಪದ್ಮನ್ ಫೋನ್ ಮಾಡ್ಬಿಟ್ಟು ಮಾತಾಡೋದ ಅಂದ್ಬಿಟ್ಟು.
ಕಣಪ್ಪ, ನಮ್ಮನೇನುವೆ ಏನು ತಣ್ಣಿ ಹೊಲದಲ್ಲಿ ಸತ್ತೆ ಬಂದ್ ನಿಂತದೆ, ಎತ್ತಾಕದ ಬಂದ್ರತೆ ಅಂತ ಫೋನ್ ಮಾಡಿದ್ರು ಬರ್ದನೆ ಅಲ್ಲೇ ಕುಂತವ್ರೆ. ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಏನು ಕೇಳಿಲ್ಲ ಕಣಪ್ಪ.
ಒಂಚೂರು ಫೋನ್ ಮಾಡ್ಕೊಡಿಲಿ, ಮಾತಾಡ್ತೀನಿ.
ಹ್ಞೂ ಸರಿ ಆಯ್ತು. ಹಲೋ.
ಮಗ ಪದ್ಮ, ನಾನು ಕಣವ ತಮ್ಮಯ್ಯ.
ಓ ತಮ್ಮಯ್ಯ, ಚೆನ್ನಾಗಿದೀಯಾ?
ಓ, ನಮ್ಮ ಚಂದ್ರ ಕಾಲ್ ಬಿದ್ದೋಗ, ಒಂಚೂರು ಫೋನ್ ಕೊಡಿಲಿ, ನಿದ್ದಳು ನಿಂಗಮ್ಮ.
ಇಲ್ಲೇ ಯಾಕನಪ್ಪ, ಏನಾಯ್ತು?
ಏನಿಲ್ಲ, ಅದಕ್ಕೆ ಕೊಡಲ್ಲ ಒಂಚೂರು ಫೋನ.
ಹಲೋ.
ಏನು?
ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ ತೀಟೆ ಜಗಳ. ನೀನ್ ತನ್ ಫೋನ್ ಮಾಡಿರೋದು ಏನು ಹೇಳು?
ನಿಮ್ಮ ನಿನ್ನ ಬಂದ್ರೆ ಮಾತ್ರ ಮಕ ಮುಸುಡಿಯನ್ನು ಹೊಡೆದಾಕ್ಬಿಡ್ತೀನಿ. ನಿನ್ನ ಅವ್ವನ್ ಹೋಗಿ ಎಷ್ಟು ದಿವಸ ಆಯ್ತು, ಬರ್ಬೇಕಂತ ಜ್ಞಾನ ಇಲ್ವಾ ಇಲ್ಲಿ? ಹೊಸನು ಹೊಂಟಾಕ್ಬಿಟ್ಟು ಹೋಗಳ ಇಲ್ಲಿ. ನನಗೆ ಎಲ್ಲೂ ಹೋಗಂಗಿಲ್ಲ, ನಾನು ಎಲ್ಲಿಗೂ ಬರಂಗಿಲ್ಲ, ಸಾಯ್ಬೇಕಿಲ್ಲಿ. ಅದೇ ನಾನು ಮಾತ್ರ ಹೆಂಗೆ ಮಾಡ್ತೀನಿ ಅಂದ್ರೆ ಮಾತ್ರ ತಗೊಂಡೋಗಿ ಹೊಸ ಎಲ್ಲರೂ ಹೊಡೆದ್ಬಿಟ್ಟು ಬಿಟ್ಟು ಬಂದ್ಬಿಡ್ತೀನಿ. ಓ, ಏನು ಯಾವ ಥರ ಆಗ್ತಿದೀಯ ನೀನು? ಹೋಗಿ ಎಷ್ಟು ದಿವಸ ಆಯ್ತು, ಏನು ಹೋಗಿ ಏನು ಮಾನ ಮರೋದಿಲ್ವಾ? ಹೋಗಿ ಹೆಂಗೆ ಕೂತಿದ್ರಲ್ಲ ವಾರಗಟ್ಲೆಯ ನಟ್ರ ಮನೆ ಇರಿ ಅಂತಾನೆ ಬಿಟ್ಟು ಹೋಗಿ ಹೋಗಿ ಅಂದಾರ ಬುದ್ಧಿಲ್ಲ ನಿನಗೆ. ಓ, ಏನೋ ಮಾತಾಡಿದ್ರೆ ತಿಕೆಲ್ಲ ನರ್ಕತ್ತಾಳೆ.
ಅಯ್ಯೋ ಅಯ್ಯೋ, ಕೊಟ್ಟು ಕಳ್ಸಿದ ನೀನು ಓಸಿ ನೀನು ಕೊಟ್ಟಿ ಕಳ್ಸಿದ್ದು ಹೋಗವ ಹೋಗ್ಬಿಟ್ಟು ಬರೋ ಅಂದ್ಬಿಟ್ಟು ಏನೋ ಕೈ ತುಂಬ ದುಡ್ಡು ಕೊಟ್ಟಿ ಕಳ್ಸಿದಲ್ಲ ಅಕ್ಕ. ನಿನ್ ಮೇಯ್ಸೋ ಅಂತ ಯಾರು ಹೇಳಿದ್ರು? ಯಾವ ನಾ ಹೇಳಿದ್ ಮನೆ ಕಟ್ಟಾಕು ನೀನು ಮೇಯಿಸ್ಬೇಡ ಅಂತ ನಾನು ಹೇಳಿದ್ದು. ಇಷ್ಟ ಇರೋ ಮೇಯ್ಸು ಇಲ್ಲ ಬಿಡು ಅಂತ ನಿನ್ನೆ ಯಾರು ಅಷ್ಟು ಬಲವಂತದಿಂದ ಮೇಯ್ಸು ಅಂತ ಹೇಳಿದ್ರೆ ಏನ್ ಹಿಂಗೆ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡೋದು ಕಲ್ತಿದ್ದೀನಿ ನೀನು? ಏನ್ ಮಾತಾಡ್ತಾ ಇದೀನಿ ನೀನು? ಎಷ್ಟು ಕೊಟ್ಟು ಕಳ್ಸಿದೆ ನೀನು? ತಿರಿಕಬರಾಗು ಅಂದ್ಬಿಟ್ಟು ಕೊಟ್ಟಿದ್ದೆ 500,000 ಕೊಟ್ಟಿದೆ ಹೇಳು. ಓ, ಅವಳು ಚೆನ್ನಾಗಿ ಮಾತಾಡ್ತೀಯ, ಬರೋಕಿಲ್ಲ ನಾನು. ಏನ್ ನನ್ನಿಂದ ಏನು ಉಳ್ದೋದದ? ಏನು ಎಲ್ಲ ನಾನು ಇದ್ರೆ ಆಯ್ತದ, ಇಲ್ದವ್ರು ಏನು ಯಾರು ಉಣ್ಣಕ್ಕೆ ರೋಸ್ ಕಲ್ಸತ್ತೀರ? ನಾನು ಬರೋಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಏನೀಗ ಏನೀಗ ಅಂತ? ಓಹೋ, ಹೋಗ್ ನಿನ್ ಸೊಸೆಗೆ ಹೇಳೋಗ್ ಮೇಯ್ಸೋಗು ಅಂತ ನನಗೇನು ಹೇಳಿ ನೀನು?
ಬಂದ ಅವಳಿಗೆ ಮೇಸಕ್ಕೆ ನಾ ಸೊಸೆಗೆ ಹಾಲಿನ ದುಡ್ಡು ಎಣ್ಸ್ಕತಿಯಲ್ಲ ಹಂಗಲ್ವಾ? ಮಾಡ್ಸೋ ಅವಳ ಅಕೌಂಟ್ಗೆ ಅವ್ಳು ಮೇಸ್ಕತ್ತಾಳೆ. ಓ, ಅವ್ರು ನೋಡ್ರಿ ಎಷ್ಟೊತ್ತಿನಲ್ಲಿ ಹೋಟ್ಲಲ್ಲಿ ಪಾಪ ಬೆಳಿಕಂಡು ಕೂತ್ಕೊಳ್ಕೊಂಡು ಕೂತದೆ ಬೆಣ್ಣು. ಅದಕ್ಕೆ ಸಮಯ ಇದ್ದದ ಅದಕ್ಕೆ ಎಲ್ಲಾರು ಕಡ್ದಿ ಬರೋದ ಅನ್ನೋದು ಕಂಡನೆ ಬಿಟ್ಟು ತಿರ್ಗಾ ಪುರಾಣ ಹೊಡ್ತಾಳೆ ಪುರಾಣವ. ಹೋಗಿ ಎಷ್ಟೊತ್ತಾಯ್ತು, ಎಷ್ಟು ದಿವಸ ಆಯ್ತು, ಎಷ್ಟು ದಿವಸ ಆಯ್ತು ಅಂತ ಜ್ಞಾನಿಲ್ವಾ ಬರ್ಬೇಕು ಅಂದ್ಬಿಟ್ಟು. ಓ, ತಗೊಂಡೋಗಿ ಎಲ್ಲಾರು ಮಾರಾಕ್ಬಿಟ್ಟು ಬಂದ್ಬಿಡ್ತೀನಿ ಹೊಸವ ಅಷ್ಟೇ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನಿನ್ನ ಗೋದರಮ ಅಯ್ಯೋ ಅಪ್ಪ ಅನ್ಸೋದು ನಾವು ಉದಾರದ ನಾವು ನಳ್ಸ ಕೂತ್ಕೊಳಕದ ನೀನನ್ನು ಬೊಗಳ್ತೀಯ ಮನೆ ತಗೊಟ್ಟಾಕು ಅಂತ. ಅಚ್ಚುಕಟ್ಟಾಗಿ ಮೇವದೆ ಹೋಗೋನ್ಗಳು ಬಾಯಿ ಆಡ್ಸ್ಕೊಬರದ. ಅಯ್ಯೋ ನಮ್ಮ ಬದುಕು ನಮ್ಮ ಬಾಳು ಹೊಸಿ ನೋಡದ ಮಾಡದ ಮಟ್ಟದ ಅಂದ್ಬಿಟ್ಟು ಹೋಗಿ 15 ದಿವಸ ಕೂತಾಳೆ. ಬುದ್ಧಿ ಇಲ್ಲ ನಿನಗೆ? ಓ.
ಏ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನೇ ಇರಲ್ಲ ಹೇಳಕ್ ನನ್ಗೆ, ನೀನ್ ಯಾರು ಹೇಳಕ್ಕೆ ಅಂತ? ಏನೋ 500,000 ಕೊಟ್ಟು ಕಳ್ಸಿದ ನೀನು. ಹೋಗು ನನ್ನ ಮಗಳ ಮನೆಗೆ ಓಡ್ಪತ್ತೀನಿ ಅಂತ. ಗುಲಾಮ ನಿನ್ಗಾರೇ ಮಗಳು, ನನ್ನ ಮಗಳನ್ನ ನೋಡ್ಬೇಕು ಮಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ. ಮಗ ಮಗ ಸೊಸೆ ಸೊಸೆ ಅಂತ ಕುತ್ಕತೀಯ ನೀನು. ಹಾ, ನನ್ನ ಮಗಳು ನೋಡಿದ್ಯಾ ಮನೆ ನೀನು? ಏನ್ ಮಾತಾಡ್ತಾ ಇದೀ ನೀನು? ನನ್ನ ಮಗಳು ಒಬ್ಬಂಟಿಯಾಗಿ ಬಾಟ ಮಾಡ್ಕೊತಾಳೆ, ಇನ್ನೊಬ್ಳಾಗಿದ್ರೆ ಕಿತ್ಕೊಂಡು ಓಡ್ ಬರೋಳು ಗೊತ್ತಾ? ನನ್ನ ಮಗಳಾಗಿರೋದಕ್ಕೆ ಬಾಟ ಮಾಡ್ತಿರೋದಿಲ್ಲಿ. ನೀನ್ ಸೊಸೆ ಆಗಿರೋ ಒಂದ್ ದಿವಸ ಇರ್ತಿದ್ಲ?
ಗಂಡ ಸರಿಲ್ಲ. ನನ್ನ ಮಗಳು ಒಬ್ಳೆ ಹೆಂಗ್ ಪಾಡತ್ತದಳು, ಕಂಡು ಕಂಡು ಹೆಂಗ್ ಬರೋದು? ಬರಾಕಿಲ್ಲ ನಾನು. ನಾನು ಇಲ್ಲೇ ಇರ್ತೀನಿ ನನ್ನ ಮಗಳು ತಾವು. ಏನ್ ಬರ್ಬೇಕು ಅಂತ ಏನು ನಾನು ಬರಾಕಿಲ್ಲ ನಾನು.
ಬರ್ನೇ ಬೇಡ, ಬರ್ನೇ ಬೇಡ, ಸಾಯಿ ಸಾಯಿ ಅಲ್ಲೇಯ ಸತ್ತೋಗು ಬಡ್ಡಿ ನೀನು. ನೀನು ಬರೋದೇ ಬೇಡ. ಅಲ್ಲೇ ಬಾವಿಗೆ ನೀರು ತುಂಬಿದ ನೋಡು, ಮುಳುಗ್ಬಿಡ್ಬೇಕಾಗೆ. ಇಲ್ಲಿ ಬಂತಾನೆ ನೀನು ಏನು ಮಾಡ್ಬೇಕಾಗಿತ್ತು?
ಸಾಯೋಳ ನೀನು, ನೀನ್ ಎಗದ್ ಬಿದ್ದೋಲ, ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ ಮುಂಡೆ ಮಗನೇ ಬಂದ್ಬಿಟ್ರು ಮಾತ್ರ ನೀನು ಸುಮ್ಮನೆ ಬಿಡ್ತೀನಿ ಅನ್ಕಬೇಡ. ಏನು ಏನ್ ನೀನು ಏನ್ ಕೇಳೋದು ಅಂತ? ಇವತ್ತು ಜವಾಬ್ದಾರಿ ಬಂದಿದ್ದಲ್ಲ, ಅವತ್ತು ಬಿಟ್ಬಿಟ್ಟು 6 ತಿಂಗಳು 3 ತಿಂಗಳು ಓಡಾಕಿದ್ದಲ್ಲ, ಅವತ್ತು ಗ್ಯಾನ್ ಇತ್ತಿಲ್ವಾ? ಅವತ್ತು ಗ್ಯಾನ್ ಇತ್ತಿಲ್ವಪ್ಪ? ಅವತ್ತು ಗಂಡ್ಸಾಗಿತ್ತಿಲ್ಲ ನೀನು, ಇವತ್ತು ಗಂಡ್ಸಾಗ್ಬಿಟ್ಟಿದ್ದೀನಿ ನೀನು. ಅವತ್ತು ಗಂಡ್ಸಾಗಿತ್ತಿಲ್ಲ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಮುಚ್ಚು ಬಾಯ. ಯಾರಿಗಾರು ಕಲ್ಗಿಸ್ಬಿಟ್ಟು ನಿನ್ನ ಬುದ್ಧಿನೇ. ಏನ್ ಮಾತಾಡಲ್ಲ ನೀನು? ಏನ್ ಅರ್ಕೊಂಡು ನೀನು? ಯಾಕೆ ಅರ್ಕೊಂಡು ನೀನು? ಏನ್ ಅರ್ಕೊಳ್ಳಂತದೇನಿಲ್ಲ ನೀನು? ಏನ್ ಮಾಡ್ಸಕ್ಕಾಗಿದೆಯಾ? ಏನ್ ಕಾಸು ಸಾರ ಮಾಡ್ಸಿದೀಯ ನನ್ಗೆ? ಏನ್ ಮಾಡ್ಸಕ್ಕಾಗಿದೆಯಾ? ಒಂದ್ ಜೊತೆ ವಾಲೇನು ಗೊತ್ತಿಲ್ಲ ಕಣ ನಿನ್ ಕಡೆ. ಏನೋ ನಮ್ಮ ಮೈನಾಸ್ತಿ ಮಾಡ್ಬಿಟ್ಟು ಇವತ್ತು ದುಡ್ಡು ಮಡಿಕೊಂಡಿರೋದಕ್ಕೆ ಒಂಚೂರು ಇಟ್ಟಾಗ್ತಾವ್ರೆ ಕದ. ಇಲ್ಲ ನಾಯಿನ ಕೂತ್ಕೋಬೇಕಾಗೋದು ಕದ ನಿನ್ ಮನೆ ಬಾಕ್ಲಲ್ಲಿ. ಏನ್ಲ ಮಾತಾಡೋದು ನೀನು? ಓ, ಅವ್ನು ಹೋಟ್ಲು ಮಾಡ್ಕೊಂಡ್ರೆ ಅವ್ನು ಮಡಿಕತ್ರ ಕಾಸು ನಿನ್ನ ಮಗ ಕಲ ನಾನು ಕೊಡ್ತಿದ್ದನ್ಲ. ಮೇಯ್ಸರು ಮೇಯ್ಸು ಮೇಯ್ಸರ ಹೋಗ್ಲೆ ಮಾರಕೋಲ ನನಗೆಲ್ಲ. ನನಗೇನು ಹೇಳಿ ನೀನು? ಮಾರ್ಬಿಟ್ಟು ತಗೋಬ ದುಡ್ಡು ಕೊಡು. ನಿನ್ ಮೇಯ್ಸರ್ ಸಿಕ್ಕರೆ ನಾನು ಬರೋಕಿಲ್ಲ ಕಣ, ನನ್ನ ಮಗಳು ತಗೋರ್ತೀನಿ. ನನ್ನ ಮಗಳಿಗೆ ಯಾರ ದಿಕ್ಕು ಇಲ್ಲ. ಅಣ್ಣ ಅದಕ್ಕೆ ಅಂತ ಅವ್ರೇನು ತಿರುಗಿ ತಿರುಗಿ ನೋಡ್ತಿದಾರಲ್ಲ ನನ್ನ ಮಗಳನ್ನ, ನಿನ್ ಕಷ್ಟನೋ ನಿನ್ ಸುಖೇನೋ ಅಂತ ಕೇಳ್ತಿದಾರಲ್ಲ. ಹಾ, ಹಬ್ಬಕ್ಕೆ ಬೆಣ್ಣು ಫೋನ್ ಮಾಡಿದ್ರೆ ಬರೋಣ ಅಂತ ಹಬ್ಬಕ್ಕೂ ಬಂದಿಲ್ಲ ನೋಡು. ಅಷ್ಟು ಬೇಡವಾಗ್ಬಿಟ್ಟಿತ್ತ. ಹಾ, ನನ್ನ ಮಗಳು ಅಷ್ಟು ಬೇಡವಾಗುದಿಲ್ಲ. ಈಗ ನಾ ಕಾಸು ಕಾಣ್ತಾವಲ್ಲ, ಅವತ್ತು 500 ಕೊಡು 1000 ಕೊಡು ಅನ್ಕೊಂಡು ನಿಂತ್ಕೊತಿದ್ದೆ. ಕೊಡು 500 ರೂಪಾಯಿ 1000 ರೂಪಾಯಿ ಕೊಡು ಅನ್ಕೊಂಡು ನಿಂತ್ಕೊತಿದ್ದೆ ನನ್ನ ಮಗ. ಇವತ್ತು ನಾನು ಹೂವಾಗಿಲ್ಲ ಯಾಕೇಳು, ಇವತ್ತು ಅಂತ ಕಾಸು ತೋಡ್ತದಲ್ಲ, ಎರ್ತಿತಾವು ಎರ್ತಿ ಹಂಗೋ ಆ ಹೋಟ್ಲು ಮಾಡಿಸ್ಕೊಟ್ಬಿಟ್ಟು ನಾ ಕಾಸು ನೋಡ್ತಾವಲ್ಲ ತಿರ್ಕೊಂಬಿಡೆವು. ನಾ ಕಾಸು ಕಂಡ್ಬಿಟ್ವಲ್ಲ, ಅದಕ್ಕೆ ಈಗ ಅವನು ಬೇಡ ಅಪ್ಪನು ಬೇಡ ಯಾರು ಬೇಡ. ನೀನು ಬೇಕು ತಾನೇ, ನಿನಗೆ ಬೇಕಾಗಿರೋ ನೀನು ಇರು, ನನಗೆ ಬರೋಕಿಲ್ಲ. ನಾನು ಏನು ಮಾಡ್ಕೊಂಡು ಮಾಡ್ಕೋಗು. ಓಹೋ, ಇವನ್ ಕೈಲಿ ಹೇಳ್ಸ್ಕೊಂಡ್ ಬೆಳ್ಸ್ಕೊಂಡ್ ಬರಬೇಕು. ಏನು ಒಸಿ ಮಾಡಿದೀಯಾ? ಏನು ಗಂಡನ ಜವಾಬ್ದಾರಿ ತಗೊಂಡು ಒಸಿ ಮಾಡಿದಿಲ್ಲ ನೀನು? ನೀನು ನ್ಯಾಯ ಬುದ್ಧಿ ಕಲ್ತಿರೋ ನನ್ನ ಮಗಳು ಇವತ್ತು ನನ್ನ ಮಗಳು ಚೆನ್ನಾಗೇ ಇರೋಳು. ಕಿತ್ತೋ ನನ್ನ ಮಗನ ನೀನು ದೇಶ ಬಿಟ್ಟೋದೆ. ನನ್ನ ಮಗಳನ್ನ ನೋಡೋರು ನಿಗ ನೋಡೋದು ಗೊತ್ತಿಲ್ಲದನೆಯ. ಏನೋ ಅವ್ನು ಮದುವೆ ಆಗಿದ್ನಲ್ಲ, ಇನ್ನು ನಾನು ಎತ್ತಿ ತೊಂದರೆ ಆಯ್ತದೆ ಅಂತ ಯಾರಿಗೋ ಕಟ್ಟು ಕಳ್ಸ್ಬೇಕಾಗಿತ್ತು, ಕಟ್ಟಿ ಕಳ್ಸ್ಬಿಟ್ಟೆ ಕಟ್ಟಿಪೋಟಿಗೆ. ಇವತ್ತು ನನ್ನ ಮಗಳು ಕಣ್ಣಿನ ಕೈ ತೊಳಿತಾ ಕೂತಾಳಲ್ಲ. ಎಲ್ಲರೂ ಗಂಡ ತಂದಕ್ಕಿ ಹಬ್ಬ ಉಣ್ಣು ಮಾಡ್ಕೊಂಡು ನೆಮ್ಮದಿಯಾಗಿದ್ರೆ ನನ್ನ ಮಗಳು ಗಂಡಸು ಗಂಡಸ್ನಂಗೆ ಎಲ್ಲ ತಗೊಬರ್ಬೇಕು, ಅವಳೇ ತಾನೇ ತಂದಿ ಎಲ್ಲಾರು ಮಾಡಿ ಮುಟ್ಟಬೇಕು. ಹಾಂ, ಇವತ್ತು ಅವ್ನು ಇದ್ದು ಸತ್ತಂಗವಳೆ ನನ್ನ ಮಗಳು. ನನ್ಗೆ ಎಷ್ಟಿದ್ರಲ್ಲ ನನ್ನ ಹೊಟ್ಟೆವ್ರಿ ಹೇಳ್ತೀಯಲ್ಲ ನೀನು. ಹಾಂ, ನನ್ನ ತಂಗಿ ಏನು ಅಯ್ಯೋ ನನ್ನ ನಾದ್ನಿ ಏನು ಕಷ್ಟಪಡ್ತಿದ್ದಾಳ ಅಂತ ನಿನ್ನ ಮಕ್ಳು ನಿನ್ನ ಮಗನಿಗೂ ನಿನ್ನ ಸಾಸ್ಕು ಜ್ಞಾನ ಇದ್ದದ? ಅವ್ರ ಜ್ಞಾನ ಇಲ್ಲ, ನಿನ್ನ ಜ್ಞಾನ ಇದ್ದಲ್ಲ ನಿನಗೆ? ಹಾಂ, ಅವ್ರು ಏನು ಅರ್ಕತ ಕೂತಿದ್ದೀನಿ ನೀನು? ಯಾಕೆ ನಿನ್ನ ಜ್ಞಾನ ಐತಿತ್ತಿಲ್ವಾ? ನಿನ್ನ ಜ್ಞಾನ ಐತಿತ್ತಿಲ್ವಲ್ಲ ನಿನಗೆ? ಮಾತಾಡ್ತಿದ್ಯಲ್ಲ ನಿನ್ನ ಮಾತಾ? ಯಾವ ಮಕ ಹೊತ್ಕೊ ಮಾತಾಡಿ ನೀನು? ಯಾವ ಮಕ ಹೊತ್ಕೊ ಮಾತಾಡಿಲ್ಲ ನೀನು? ನಾಚ್ಕೈಕು ನಿನ್ನ ಜನ್ಮಕ್ಕೆ ಮಾತಾಡಕ್ಕೆ ನಿನಗೆ? ನಾನು ಬರೋಕಿಲ್ಲಕಲ್ಲ, ಅದೇಲ್ಲ ಮಾಡ್ಕೊಂಡೆ ನೀನು? ಅದೇನು ಮಾಡ್ಕೊಂಡು ಮಾಡ್ಕೊಳ, ನಾನು ಬರೋಕಿಲ್ಲಕಲ್ಲ. ಓ, ಏನು ವರ್ಕಳಕ್ ಮಾಡೋಣ ಫೋನ? ಹೋಗು ಮಾರ್ಬಿಟ್ಟು ದುಡ್ಡ ದುಡ್ಡು ತಗೊಬಂದು ಬಿಸಾಕು. ನೀನು ಮೇಸ್ತಾರ್ ಸಿಕ್ಕಿಲ್ಲ, ಹೋಗಿ ತಿರಿಕ ನಿಂತ್ಕೋಗು ನೀನು ಚಂಗುಲ್ ನನ್ನ ಮಗನಾಗೆ. ನಿನ್ ಚಂಗುಲ್ ನಂಗೆ ತಿರಿಕನ್ ತಿರಿಕನ್ ನಿಂತ್ಕೊಳಕ್ಕೆ ಸರಿಕನ ನೀನು? ಹೋಗು ತಿರ್ಗೋಗು ನಿಂತ್ಕೊಂಡು ನಿನ್ನ ಎತ್ತಿಗೆ ಇಷ್ಟು ಬೆಂಕಿ ಇಕ್ಕ.
ಜರ್ದ್ರ ಬಡ್ಡಿ ಅದೇಲ್ ಕೂತಿದ್ದ ಬಡ್ಡಿ ಬಾಯ್ ಬಡ್ಕ್ ಬಡ್ಡಿ. ನಿನ್ನಂತ ಬಡ್ಡಿ ತಂದು ನಮ್ಮ ಅವನು ನಮ್ಮ ಅಪ್ಪನ ಬಡ್ಡಿ ಹಾಕ್ಲಿಕ್ಕೆ ಅವ್ರು ಹೊಡಿಬೇಕು ಕಿತ್ತೋಗಂಗೆ. ಆ ಬಡ್ಡಿ ಹಾಕ್ಲು ತಂದು ನನ್ನ ತಲೆ ಸುತ್ಬಿಟ್ರು, ಬೇಡ ಬೇಡ ಈ ರಾಬಾಜ್ ಬಡ್ಡಿ ಅಂತ ಬಡ್ಕಂಡೆ. ಆದ್ರೂ ಕೇಳ್ದಾನೆಯ ಇವತ್ತು ನನ್ನ ಪಾಡ ನಾಯಿ ಪಡ ಕುಂತದೆ. ಒಂದು ಬೆನ್ನುದ್ ನೀರು ಯಾರು ಗೊತ್ತಿಲ್ಲ ನಮಗೆ. ಯಾರು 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 ಕರೆ ಬೆನ್ನುದ್ದಕ್ಕೆ ಅಂತ ನಿಮ್ಮ ಅವ್ವು ನೀನು ಹೋಗಿ ಕೂತ್ಕೊಬಿಟ್ಟು 15 ಸಾವಿರ ತಿರ್ಗಿ ನೋಡಿಲ್ವಲ್ಲ. ಇಲ್ಲಿ ಬೆನ್ನುದ್ ನೀರು ಯಾರು ಬಡ್ಡಿ ನೀನು ಯಾರು ಅಂತ.
ಬರ್ತೀನಿ ಬರ್ತೀನಿ, ಒಂದ್ ಸರಿಯಾಗಿ ಒಂದ್ ಕಲ್ಲ ಜೋಡ್ಸ್ಕೊಂಡು ಬೆನ್ನ ಉಜ್ಜಕ್ ಬರ್ತೀನಿ ಕಣಪ್ಪ ನಿನ್ಗೆ, ಉಜ್ಬೇಡ್ದ? ಒಸಿ ಮಾಡಿದೀಯಾ? ಒಸಿ ಸಾಕಾಗಿದೆ ನೀನ್ ಮಾಡಿ ನಮ್ಗೆ. ಅಯ್ಯೋ, ಬೇಕಾಗಿದೆ ರೇಷ್ಮೆ ಸೀರೆ ತೆಗೆದು ಉಡ್ಸಿದ್ದೀನಿ ನೀನು. ನಿನಗೆ ಬೆನ್ನು ಉಜ್ಬೇಕು ಅಲ್ವಾ ನಾನು? ಏ ಒಲಲ್ಲ, ಯಾವ ಕಡೆ ಉಜ್ಜಿಸ್ಕೊಳ್ಳ ನೀನು? ನನಗೆಲ್ಲ ಹೇಳ್ತೀನಿ ನೀನು, ನಾನಕ್ಕೆ ಉಜ್ಜಲ್ಲ ನಾನು, ಉಜ್ಜಕ್ಕಿಲ್ಲ ಕಣ ನಾನು.
ಬೇಡ ನೋಡು, ನನ್ನ ಕ್ವಾಪ್ ಕೀಪ್ ಹಸುರು ಮಾತ್ರ ನಾನು ಸುಮ್ಕಿರಕಿಲ್ಲ. ನನಗೂ ನೋಡಿ ನೋಡಿ ಸಾಕಾಗದೆ. ಎಲ್ರೂ ಈ ವಯಸ್ಸಲ್ಲಿ ಹಿಂಗೆ ಎಲ್ಲ ಆಡ್ತಾರಲ್ಲ ಅಂತ ಆಡ್ಕತಾರೆ. ಬೇಡ ಬೇಡ ಅನ್ಕೊಂಡು ನಾನು ಸಹಿಸ್ಕೊಂಡಿರೋದು. ಇವತ್ತಿಗೆ ಕರ್ಕೊಬಂದು ಇಸ್ಕೊಬಿಡ್ತೀನಿ ಕೆಂದಿಯ, ತಿಳ್ಕೊಬಿಡು. ಬಡ್ಡಿ ಆಮೇಲೆ ಏನು ಮಾಡ್ಕೊಂಡು ಮಾಡ್ಕೋ. ನಾನು ಕಾಣ್ತೇವ್ನಿ, ನೋಡಿ ನೋಡಿ ಸಾಕಾಗದು ನನಗೂ. ಹೋಗಿ 15 ದಿವಸ ಆಗದೆ ಹಬ್ಬಕ್ಕೆ, ಎಲ್ಲಾರು ಕಾಡ್ದು ಬರೋದು ಕಂಡಿವ್ನಿ. ಓಹೋ, ಏನು ಅಲ್ಲೇ ಸೇರ್ಕೊಬಿಟ್ಟವಳೆ. ಅಲ್ಲೇಯ ಒಕ್ಲು ಒಕ್ಲು ಇತ್ಕೊಬಿಡಿ ಅಲ್ಲೇಯ. ನಿನ್ನ ನಿನ್ನ ಜಾಸ್ತಿ ಮಾತ್ಕಿತಾಡ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಿಮ್ಮ ಮಗುನ ನಿನ್ನ. ಇಲ್ಲ ನಿನ್ ತಮ್ಮಯ್ಯ ದತ್ತಯ್ಯ ಅನ್ಕೊಂಡು ನಿನ್ ಕಾಲ್ ಕಟ್ತೀನಿ ಬಂದ್ಬಿಡು. ಕಾಲ್ ಕಟ್ಟ ನಿನ್ಗೆ.
ನೀನಕಪ್ಪ ಕಾಲ್ ಕಟ್ಟಿ ಸೂರ ನೀನು? ನಿನ್ ಕಾಲು ಕಟ್ಟದ್ ಬಿಡ, ಕೈನು ಕಟ್ಟದ್ ಬಿಡ, ಹೋಗು ಬಾಯಿ ಮುಚ್ಕೊಂಡು. ನೀ ಹೇಗೆ ತೆಗಿಸ್ ಬೆಂಕಿ ಕ ಮುಳುಗು ಫೋನ ಮುಚ್ಕೊಂಡು. ಆದ್ರ ಮೇಯ್ಸು, ಆಗದವ್ರೆ ಮಾರ್ಬಿಟ್ಟು ದುಡ್ಡು ತಗಬಾ. ಏ ನಿಮ್ಮ ಅಪ್ಪ ತೆಗೆದು ಕೊಟ್ಟಿದ್ದಿಲ್ಲ ಕತೆ.
ಅಂತ ದೂರ ಬಡ್ಡಿರ್ ಇದ್ರೆ ದೇಶ ಉದ್ಧಾರ ಆಯ್ತದೆ. ಬರ್ಬಾರ್ ಬರ್ತದ ನೋಡ್ಕೊಂಡು ನಿನ್ಗೆ. ಕಟ್ಕೊಂಡಿರೋ ಗಂಡಂಗೆ ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡು. ಏನು ಮನೆ ಹಾಳು ಮಾತಾಡಂಗೆ ನಿಮ್ಮ ಅವ್ವ ನಿಮ್ಮ.
ಏ ಮಡ್ಗು ಸಾಕು, ಮುಚ್ಕೊಂಡು. ನಾನು ಬರೋಕಿಲ್ಲ ಕತೆ, ಏನ್ ಮಾಡ್ಕೊಂಡು ಮಾಡ್ಕೋಗ್ಲೆ. ಓಹೋ, ಇವ್ನ ಕರ್ದಾಸ್ ನೋಡ್ ಬರ್ಬೇಕು. ತೀಟ್ ಬಂದದೆ ಬಾ, ಬರ್ತೀನಿ. ನಿನ್ ಮೇಯ್ಸೋತ ಎಲ್ಲಿಲ್ಲ ಕಟ್ಟಕ್ ಹೋಗು ಮನೆ ಪಕ್ಲಲ್ಲಿ. ಯಾರು ಮೇಯ್ಸ್ಲಿ ನಿನ್ಗೇನು? ನಿನ್ಗೆ ಹುಚ್ಚು ತಿರ್ಗಕ್ ಹೋಗ್ಬೇಕೇನೋ? ಭಾಳ ದಿವಸ ಆಗಲ್ಲ ತಿರ್ಗಕ್ ಹೋಗಿ. ಇವನು 6 ತಿಂಗಳು ತಿರ್ಗಕ್ ಹೋಗಿದ್ನಲ್ಲ, ಆಗ ನಮ್ಗೆ ಹೆಂಗ ಅನಿಸ್ತಿತ್ತಿಲ್ಲ. ಇವ್ನು 15 ದಿವಸಕ್ಕೆ ಉರಿ ಕಿತ್ಕೊಬಿಟ್ಟದೆ ನಮ್ಗೆ. ನಾನು ಹೆಂಗ್ ಮಕ್ಕಳು ಸಾಕಿರ್ಬೇಕು, ನಾನು ಎಷ್ಟು ಸಂಕಟ ಅನ್ಭವಿಸಿರ್ಬೇಕು. ನೀನ್ ಸರಿಯಾಗಿದ್ರೆ ಇವತ್ತು ನನ್ನ ಮಗಳು ರಾಣಿ ರಾಣಿ ಆಗಿರೋಳು. ಒಳ್ಳೆ ಕಡೆ ಮದುವೆ ಮಾಡಿದ್ರೆ ನಿನ್ ಜವಾಬ್ದಾರಿ ತಗೊಂಡು ಇವತ್ತು ಹಿಂಗಾಗಂಗಿಲ್ಲ. ಅವ್ನು ಯಾರೋ ಕಾಟಿ ಪೋಟಿಯಾರು ಬಂದು ಕಳ್ಸು ಮಾಡಿ ಕಳ್ಸು ಸಾಕಲ್ಲಪ್ಪ ಅಂದ್ಬಿಟ್ಟು ಯಾರೋ ಬಂದವ್ರಿಗೆ ಮಾಡಿ ಕಳ್ಸ್ಬಿಟ್ಟ ನಿನ್ ಮಗ. ಇವತ್ತು ನನ್ನ ಮಗಳು ಪಾಡತ್ತಾ ಕುಂತಾಳೆ. ಅದನ್ನ ನಾನು ಕಣ್ಣಲ್ಲಿ ನೋಡ್ಕೊಂಡು ಸಾಯ್ಬೇಕು. ತಿರ್ಗಾ ಮಾತಾಡ್ತಾರೆ ಮಾತಾ ನೀನು ಮಾತ್ಗೆ ಬೆಂಕಿ ಕಾ ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಬೇಡ ನೀನು. ನಾನು ಬರೋಕೂಲ, ನಾನು ಯಾವ ಕಲ್ಲಿ ಹೇಳ್ಸ್ಕೊ ಬರ್ಬೇಕಾಗಿಲ್ಲ ನಾನು. ನಿನ್ ಹೇಗೆ ತೆಗಿಸ್ ಬೆಂಕಿ ಕಣ್ಣ.
ಇರು ಇರು ಇರಮಿ, ನಿನ್ ಕಲಿಸ್ತೀನಿ ಇರಮಿ ನಿನ್ಗೆ. ನಾನುವೇ ಜನಗಳು ನೋಡು ಬೇಡ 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 ಅಂತಾರೆ. ಅಯ್ಯೋ ಇವ ಸರಿ ಆಗ್ಬೋದು, ನಾಳೆ ಸರಿ ಆಗ್ಬೋದು ಅಂತ ನಾನು ನೋಡ್ತೇನೆ ಬಡ್ಡಿ ನಿನ್ನ. ನಿನ್ ದಿವ್ಸ ದಿವ್ಸಕ್ಕೆ ದುರಂಕಾರ ಜಾಸ್ತಿ ಆಯ್ತದೆ ಹೊರತು ಕಮ್ಮಿ ಅಂತೂ ಆಯ್ತಲ್ಲ. ಕಲಿಸ್ತೀನಿ ಸುಮ್ಕಿರು ನಿನಗೆ. ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ಇರು.
ಏ ಮಡ್ಗಲೇ, ನಿನ್ನಂತ ಕಂಡಿನ ಕತೆ, ಜಾಸ್ತಿ ಮಾತಾಡ್ಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.